ಬಾಲೆ ಬಹಳ ಬೇಗ ಒಲಿಯಲ್ಲ, ಆದರೆ ಬಾಲೆ ಒಲಿದ್ಲು ಅಂತಂದರೆ ಬಿಡಲ್ಲ. ಮನು, ಇಂದ್ರ, ಚಂದ್ರ, ಕುಬೇರ, ಲೋಪಾಮುದ್ರ, ಅಗತ್ಯ ಇಂತಹ ಮಹಾತ್ಮರು ಹೇಗೆ ಅಮ್ಮನವರ ಅನುಷ್ಠಾನ ಈ ಮಟ್ಟಿಗೆ ಮಾಡಿ ತಾಯಿಯೇ ಕೆಳಗಿಳಿದು ಬಂದು ಮಾತಾಡಿಸುವಂತಹ ಸ್ಥಿತಿಗೆ ಹೋಗ್ತಾರೆ ಅಂತಂದರೆ ಚಮತ್ಕಾರವಾಗಿರುವಂತಹ ಒಂದು ಸನ್ನಿಧಿ ಅಥವಾ ಸನ್ನಿವೇಶ ಅಂತಂದರೆ ಸೂಕ್ಷ್ಮ ಸ್ವರೂಪದಲ್ಲಿ ಮೀನಾಕ್ಷಿ ಅಮ್ಮನವರೇ ಆ ಮಗುವಿನ ಪಾಲನೆಯನ್ನು ಮಾಡುತ್ತೆ. ಇದು ಅತ್ಯದ್ಭುತವಾದಂತಹ ಒಂದು ಸನ್ನಿವೇಶ ಇದು. ರಾಮಸ್ವಾಮಿ ಮತ್ತು ತ್ರಿಪುರ ಸುಂದರಿ ಅನ್ನೋ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ, ಸಿದ್ಧಪುರುಷರು ಅಂತಲೇ ಹೇಳ್ಬೋದು ಅವರಿಗೆ. ಚಮತ್ಕಾರ ಸ್ಥಿತಿಯಲ್ಲಿದ್ದಂತಹ ಒಂದು ಗುರುಗಳನ್ನು ನಾವಿವತ್ತು ಪರಿಚಯ ಮಾಡ್ಕೋಬೇಕು ಅಂತಂದರೆ ದೂರ್ವಾಸರಿಗಿರುವಂತಹ ಕ್ರೋಧವನ್ನೇ ಅಮ್ಮನವರ ಪಾದದಲ್ಲಿ ಸಮರ್ಪಣೆ ಮಾಡಿದಾಗ ಅಮ್ಮನವರ ಆರಾಧನೆಯಲ್ಲಿ ಯಾವ ಯಾರು ಅಥವಾ ಯಾವ ಯಾವ ಗುರುಗಳು ವಿಶೇಷವಾದಂತಹ ಆರಾಧನೆ ಮಾಡಿದ್ದಾರೆ, ವಿಶೇಷವಾದಂತಹ ಉಪಾಸಕರು ಯಾರು ಅಂತ ಕೇಳ್ತಾರೆ.
ಗುರುಗಳೇ, ಈಗ ಶ್ರೀವಿದ್ಯೆಯಲ್ಲಿ ಉಪಾಸನೆ ಮಾಡಬೇಕು ಅಂದಾಗ ಗುರುವಿನ ಪಾತ್ರ ಹೇಗಿರಬೇಕು, ಹಾಗೆ ಸಾಧಕರನ್ನು ನೀವು ನಮ್ಮ ಚಾನಲಲ್ಲಿ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಹ್ರೀಂ ಹ್ರೀಮಿತಿ ಪ್ರತಿದಿನಂ ಜಪತಾಂತವಾಖ್ಯಾಂ ಕಿನ್ನಾಮ ದುರ್ಲಭಮಿತಿ ತ್ರಿಪುರಾದಿವಾಸೇ ಮಾಲಾ ಕಿರೀಟಮತವಾರಣಮಾನನೀಯಾಂ ತಾನ್ ಸೇವತೆ ವಸುಮತೀಂ ಸ್ವಯಮೇವ ಲಕ್ಷ್ಮೀ. ನಾವು ಗುರುವಿಗೆ ಒಂದು ವಿಶೇಷವಾದಂತಹ ಸ್ಥಾನನ ಎಲ್ಲ ಕಡೆ ಕೊಟ್ಟಿರ್ತೀವಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅಂತ ಹೇಳಿ ಹೇಳ್ತೀವಿ. ಮುಂದಿನ ದಾರಿಯನ್ನು ತೋರಿಸುವವನೇ ಗುರು ಅಂತ. ನಾವು ಯಾವುದೇ ರೀತಿಯಾಗಲಿ, ಆಧ್ಯಾತ್ಮಿಕವಾಗಲಿ ಲೌಕಿಕವಾಗಲಿ, ಯಾವುದೇ ರೀತಿಯಲ್ಲಿ ನಮಗೆ ಏನೇ ಆದರೆ ಅದನ್ನು ದಾರಿ ತೋರಿಸುವಂಥದ್ದು, ದಾರಿ ದೀಪವಾಗಿ ನಿಂತ್ಕೊಳ್ಳುವಂಥದ್ದೇ ಗುರು. ಒಂದು ಬೆಳಕು ಅಂದರೆ ಗುರು ಅಂತ. ಶ್ರೀವಿದ್ಯೆಯಲ್ಲಿ ಮಾತ್ರ ಪ್ರಮುಖವಾಗಿ ಯಾಕೆ ಒಂದು ಗುರುವಿಗೆ ಇಷ್ಟು ಉನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತಂದರೆ, ನಾವು ಅಮ್ಮನವರ ಒಂದು ಶ್ರೀಚಕ್ರ ತಗೊಂಡಾಗ ಶ್ರೀಚಕ್ರದಲ್ಲಿ ಒಳಗಡೆ ಇರುವಂತಹ ಬಿಂದು ಹಾಗೂ ತ್ರಿಕೋಣ, ಆ ಬಿಂದು ತ್ರಿಕೋಣದಲ್ಲಿ ಆ ಬಿಂದು ತ್ರಿಕೋಣದ ಮೇಲ್ಭಾಗದಲ್ಲಿ ಬರುವಂತಹ ಒಂದು ವಿಶೇಷವಾದಂತಹ ಟ್ರೆಪಿಸಾಯ್ಡ್ ಅಂತ ಏನು ಹೇಳ್ತೀವೋ ಆ ಜಾಗದಲ್ಲಿ ಗುರುತ್ರಯರ ಒಂದು ವಿಶೇಷವಾದಂತಹ ಸ್ಥಾನವನ್ನ ಹೇಳ್ತೀವಿ. ಹೇಗೆ ಹೇಳ್ತೀವಿ? ದಿವ್ಯೌಗ, ಸಿದ್ಧೌಗ, ಮಾನೌಘ ಅಂತ ಹೇಳಿ ಮೂರು ಗುರು ಪಂಕ್ತಿಗಳನ್ನ ಮಾತಾಡ್ತೀವಿ. ದಿವ್ಯೌಗ ಗುರು ಪಂಕ್ತಿ, ಸಿದ್ಧೌಗ ಗುರು ಪಂಕ್ತಿ, ಮಾನೌಘ ಗುರು ಪಂಕ್ತಿ. ಆ ಮೂರು ಗುರು ಪಂಕ್ತಿಗಳನ್ನ ವಿಶೇಷವಾಗಿ ಹೇಳ್ತೀವಿ. ಆ ಮೂರು ಗುರು ಪಂಕ್ತಿಗಳನ್ನು ಅರ್ಚನೆ ಮಾಡಿದ ನಂತರವೇ ನಾವು ಆವರಣ ಅರ್ಚನೆಗೆ ಹೋಗೋದು. ಅದೇ ರೀತಿಯಲ್ಲಿ ಪರಪ್ರಕಾಶಾನಂದನಾಥಾಯ ನಮಃ, ಪರಶಿವಾನಂದನಾಥಾಯ ನಮಃ, ಈ ರೀತಿ ಒಂದೊಂದು ಗುರು ಪರಂಪರೆಯಲ್ಲಿ ಅವರವರ ಗುರು ಪರಂಪರೆಯಲ್ಲಿ ಯಾರ್ಯಾರಿದ್ದಾರೋ ಅವರವರ ನಾಮಸ್ಮರಣೆ ಅಥವಾ ಅರ್ಚನೆಯಲ್ಲಿ ಆಗುತ್ತೆ. ಲೋಪಾಮುದ್ರಾಯಿ ನಮಃ. ಇದನ್ನೆಲ್ಲ ಅರ್ಚನೆ ಮಾಡಿದ ನಂತರ ನಾವು ಅಮ್ಮನವರ ಅರ್ಚನೆಗೆ ಹೋಗ್ತೀವಿ. ಅಂದ್ರೆ ಇವರು ಇಷ್ಟು ಜನ ಬಹಳ ವಿಶೇಷವಾಗಿ ಸಾಧನೆಯನ್ನ ಮಾಡಿರುವಂತಹವರು ಅಂತ. ತನ್ನ ತನು ಮನ ಭಕ್ತಿ ಶಕ್ತಿ ಎಲ್ಲವನ್ನು ಅಮ್ಮನವರ ಒಂದು ತತ್ವಕ್ಕೆ ನಿಲ್ಲಿಸಿಡ್ತಾರೆ. ಯಾವುದೇ ರೀತಿಯಾಗಿ ನಮಗೆ ಗುರುವಿನ ವಿ ವಿಶೇಷವಾದಂತಹ ಬಲವಿಲ್ಲದೆ ಮುಂದಕ್ಕೆ ಹೋಗೋದು ಕಷ್ಟ ಆಗುತ್ತೆ. ಇಲ್ಲಿ ಇನ್ನೊಂದು ಸಣ್ಣ ವಿಚಾರವನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಮ್ಮನವರ ಆರಾಧನೆಯಲ್ಲಿ ಯಾವ ಯಾರು ಅಥವಾ ಯಾವ ಯಾವ ಗುರುಗಳು ವಿಶೇಷವಾದಂತಹ ಆರಾಧನೆ ಮಾಡಿದ್ದಾರೆ, ವಿಶೇಷವಾದಂತಹ ಉಪಾಸಕರು ಯಾರು ಅಂತ ಕೇಳ್ತಾರೆ. ವಿಶೇಷವಾದಂತಹ ಉಪಾಸಕರು ಪ್ರಮುಖವಾಗಿ ಹತ್ತು ಜನನ್ನ ಹೇಳ್ತಾರೆ. ಪ್ರಪ್ರಥಮವಾಗಿ ಪರಮೇಶ್ವರ. ಪರಮೇಶ್ವರನು ಅಮ್ಮನವರ ಆರಾಧನೆಯನ್ನು ಮಾಡ್ತಾರೆ. ದಕ್ಷಿಣಾಮೂರ್ತಿ, ದಕ್ಷಿಣಾಮೂರ್ತಿಗಳು ದಕ್ಷಿಣಾಮೂರ್ತಿ ಪಂಕ್ತಿ ಅಥವಾ ದಕ್ಷಿಣಾಮೂರ್ತಿಯ ಪದ್ಧತಿ ಪ್ರಕಾರವಾಗಿ ಆರಾಧನೆ ಮಾಡ್ತಾ ಬರುವಂತಹವರೇ ಶ್ರೀವಿದ್ಯಾ ಮಾರ್ಗದಲ್ಲಿ ಬೇರೆಯವರಿದ್ದಾರೆ. ಮನು, ಇಂದ್ರ, ಚಂದ್ರ, ಕುಬೇರ, ಲೋಪಾಮುದ್ರ, ಅಗಸ್ತ್ಯ, ಇವರಿಷ್ಟು ಜನ ಋಷಿಮುನಿಯವರೆಲ್ಲರೂ ಸಹ ಅಮ್ಮನವರನ್ನ ಆರಾಧನೆ ಮಾಡ್ತಾ ಬಂದವರೇ. ವಿಶೇಷವಾದಂತಹ ತತ್ವವನ್ನು, ವಿಶೇಷವಾದಂತಹ ಜ್ಞಾನವನ್ನು ಪಡೆದು ಮಾಡ್ತಾರೆ. ಈ ಉಪಾಸಕರಲ್ಲಿ ಬಹಳ ಹೆಸರುವಾಸಿಯಾಗಿ ಅದು ಎಲ್ಲರಿಗೂ ಗೊತ್ತಿರುವಂತಹ ಉಪಾಸಕರು ಲೋಪಾಮುದ್ರಾದೇವಿ, ಅಗಸ್ತ್ಯರು, ತದನಂತರ ದೂರ್ವಾಸರು, ಪರಶುರಾಮರು, ದಕ್ಷಿಣಾಮೂರ್ತಿಗಳು. ಪ್ರಮುಖವಾಗಿ ಇವರ ಹೆಸರಲ್ಲಿ ಪಂಕ್ತಿನೇ ಇದೆ. ನಾವೆಲ್ಲರೂ ಅಮ್ಮನವರ ಆರಾಧನೆ ಮಾಡುವಂತಹ ತತ್ವ ಪರಶುರಾಮ ಕಲ್ಪಸೂತ್ರದಲ್ಲಿ ಹೇಳಿರುವಂತಹ ಸೂತ್ರ ಒಂದು ವಿಚಾರಗಳಲ್ಲಿ, ಮಂತ್ರಗಳಲ್ಲಿ ನಾವು ಅಮ್ಮನವರಿಗೆ ಅರ್ಚನೆ ಮಾಡ್ತೀವಿ. ಇದೇ ಯಾರಾದರೂ ಕಾಂಚಿ ಕಾಮಕೋಟಿ ಪೀಠದಲ್ಲಿ ಮಂತ್ರದೀಕ್ಷೆಯನ್ನು ತಗೊಂಡು ಕಾಮಾಕ್ಷಿ ಅಮ್ಮನವರ ಸನ್ನಿಧಿಯ ಆರಾಧನೆ ಮಾಡುವಂಥವರಾಗಿದ್ದರೆ ದೂರ್ವಾಸರ ಒಂದು ಕ್ರಿಯೆ ಅಥವಾ ದೂರ ದೂರ್ವಾಸರು ಹೇಳಿರುವಂತಹ ರೀತಿಯಲ್ಲಿ ಅರ್ಚನೆ ನಡೆಯುತ್ತಲ್ಲಿ. ಅಮ್ಮನವರು ಸಾಕ್ಷಾತ್ ತತ್ಸ್ವರೂಪದಲ್ಲಿ ಹೇಳ್ತಾರೆ, ಇಲ್ಲಿ ದುರ್ವಾಸರು ಮಾಡಿರುವಂತಹ ಪದ್ಧತಿ ಪ್ರಕಾರ ಮಾತ್ರ ಅರ್ಚನೆ ಆಗಬೇಕು ಅಂತ. ಈಗಾಗಲೇ ಹೇಳ್ದಂಗೆ ಗುರು ಪರಂಪರೆಯಲ್ಲಿ ಶ್ರೀನಾಥಾದಿ ಗುರುತ್ರಯಂ ಅಂತಲೇ ಹೇಳ್ತೀವಿ. ಶ್ರೀನಾಥಾದಿ ಗುರುತ್ರಯಂ ಅಂದರೆ ಮೂರು ಗುರುಗಳು, ನಾಥರು ಅಂತ ಏನು ಹೇಳ್ತೀವೋ ಆ ಮೂರು ಗುರುಗಳು ಬಹಳ ಪ್ರಮುಖವಾಗಿರ್ತಾರೆ. ಯಾರು? ನಮ್ಮ ಗುರುಗಳು, ಅವರ ಗುರುಗಳು, ಅವರ ಗುರುಗಳು. ಅಂದರೆ ಸ್ವಗುರು, ಪರಮಗುರು, ಪರಮೇಷ್ಠಿ ಗುರು. ಈ ಮೂರು ಗುರುಗಳಲ್ಲಿ ಬರುವಂತಹ ವಿಶೇಷವಾದಂತಹ ನಾಥ ಸಂಪ್ರದಾಯ ಒಂದಾದರೆ, ನಮ್ಮ ಕಾಮಾಕ್ಷಿ ಅಮ್ಮನವರ ಆರಾಧನೆ ಮಾಡುವಂತಹ ಗುರು ಸಂಪ್ರದಾಯದಲ್ಲಿ ಯಾರಿಗೂ ಗುರು, ಪರಮಗುರು, ಪರಮೇಷ್ಠಿ ಗುರು ಅಂತ ಹೇಳಲ್ಲ. ಅವರೆಲ್ಲ ದೂರ್ವಾಸರನ್ನ ಮಾತ್ರ ಗುರುಗಳಾಗಿ ಸ್ವೀಕಾರ ಮಾಡ್ತಾರೆ. ಅವರಿಗೆಲ್ಲರಿಗೂ ನಾಥ ಅನ್ನೋ ಹೆಸರು ಬರೋದಿಲ್ಲ, ಕ್ರೋಧ ಭಟ್ಟಾರಕ ಅಂತ ಹೇಳಿ ಹೆಸರು ಕೊಡ್ತಾರೆ. ದೂರ್ವಾಸರಿಗಿರುವಂತಹ ಕ್ರೋಧವನ್ನೇ ಅಮ್ಮನವರ ಪಾದದಲ್ಲಿ ಸಮರ್ಪಣೆ ಮಾಡಿದಾಗ ಅಲ್ಲಿ ಬರುವಂತಹ ಎಲ್ಲ ಶಿಷ್ಯ ಪರಂಪರೆಗೂ ಗುರು ಪರಂಪರೆಗೂ ಕ್ರೋಧ ಭಟ್ಟಾರಕ, ಕ್ರೋಧ ಭಟ್ಟಾರಕ ಅಂತ ಹೆಸರು ಕೊಡ್ತಾರೆ. ನೀವಲ್ಲಿ ನೋಡಕ್ ಹೋದ್ರೆ ಯಾವ ಗುರುವಿನ ಹೆಸರಲ್ಲೂ ಕ್ರೋಧ ಭಟ್ಟಾರಕ ಅನ್ನೋ ಹೆಸರಿರುತ್ತೆ. ಯಾರು ಕ್ರೋಧ ಭಟ್ಟಾರಕ ಅಂತ ಹೆಸರು ನಾಮವನ್ನು ಇಟ್ಕೊಂಡಿರ್ತಾರೋ ಅವರು ಎಲ್ಲರೂ ಕಾಮಾಕ್ಷಿ ಅಮ್ಮನವರ ಸನ್ನಿಧಿಯಿಂದ ಪಡ್ಕೊಂಡು ಬಂದಿರುವಂತಹ ಶ್ರೀವಿದ್ಯೋಪಾಸಕರು ಅಂತೇಳಿ ಹೇಳ್ತಾರೆ. ವಿಶೇಷವಾಗಿ ಮಹನೀಯರಾದಂತಹ ಒಬ್ಬ ಚಮತ್ಕಾರ ಸ್ಥಿತಿಯಲ್ಲಿದ್ದಂತಹ ಒಂದು ಗುರುಗಳನ್ನು ನಾವಿವತ್ತು ಪರಿಚಯ ಮಾಡ್ಕೋಬೇಕು ಅಂತಂದ್ರೆ, ಮಧುರೈ ಮೀನಾಕ್ಷಿ ಅಮ್ಮನವರ ಸನ್ನಿಧಿಯಲ್ಲೇ ಹುಟ್ಟಿ ಬೆಳೆದಂತಹ ಸಿದ್ಧಪುರುಷರು ಅಂತಲೇ ಹೇಳ್ಬೋದು. ಅವರಿಗೆ ಕೊಳಂದೈ ಆನಂದನಾಥ ಸ್ವಾಮಿ ಅಂತೇಳಿ ಹೇಳ್ತಾರೆ, ಅಥವಾ ಕೊಳಂದೈ ನಂದನಾಥರ್ ಅಂತಲೂ ಹೇಳ್ತಾರೆ. ಆ ಕೊಳಂದೈ ನಂದನಾಥರ್ ಹೇಗೆ, ಇವರ ಒಂದು ತತ್ವ ಹೇಗಿರುತ್ತೆ ಅಂತಂದ್ರೆ, ರಾಮಸ್ವಾಮಿ ಮತ್ತು ತ್ರಿಪುರ ಸುಂದರಿ ಅನ್ನೋ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಮಧುರೈ ನಗರದಲ್ಲೇ ವಾಸ ಆಗಿದ್ದು, ಮಧುರೈಯಿಂದ ನಾ ದೇವಸ್ಥಾನದಿಂದ ನಾಲ್ಕು ಕಿಲೋ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ದಂಪತಿಗಳಿಗೆ ಮಕ್ಕಳಾಗೋದಿಲ್ಲ ಎಷ್ಟೋ ವರ್ಷ ಆದರೂ. ಅಮ್ಮನವರಲ್ಲಿ ಹೋಗಿ ನಮಗೆ ಮಕ್ಕಳಾಗಲೇಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಸಾಕಷ್ಟು ದಿನ ಅಮ್ಮನವರ ಸೇವೆ ಮಾಡ್ತಾರೆ. ಸೇವೆ ಮಾಡಿದಾಗ ಅಮ್ಮನವರ ಒಂದು ವರಪ್ರಸಾದದಲ್ಲಿ ಅವ್ರಿಗಿಬ್ಬರು ಮಕ್ಕಳಾಗ್ತಾರೆ. ಅಮ್ಮನವರು ಸ್ವಪ್ನದಲ್ಲಿ ಹೇಳ್ತಾರೆ, ಇಬ್ಬರು ಗಂಡು ಮಕ್ಕಳಾಗ್ತಾರೆ. ಸ್ವಪ್ನದಲ್ಲಿ ಬಂದು ಹೇಳ್ತಾರೆ, ಮೊದಲಿಗೆ ಆಗುವಂತಹ ಗಂಡು ಮಗು ಜ್ಯೇಷ್ಠ ಪುತ್ರ ಯಾರಿರ್ತಾರೋ ಅವರು ಮೀನಾಕ್ಷಿ ಸನ್ನಿಧಿಯಲ್ಲೇ ಬೆಳಿಬೇಕು, ಅವರು ಮೀನಾಕ್ಷಿ ಪುತ್ರನಾಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಯಾವುದೇ ಒಂದು ಮನುಷ್ಯ ಅಥವಾ ಸಿದ್ಧಪುರುಷ ಪ್ರಪಂಚಕ್ಕೆ ಬರಬೇಕು ಅಂತಂದ್ರೆ ಒಂದು ಮಾತೃಸ್ವರೂಪವಾದಂತಹ ಶಾರೀರಿಕ ಸಹಾಯತೆ ಬೇಕಾಗುತ್ತೆ. ಆ ತಂದೆ ತಾಯಿ ಕಾರಣ ಮಾತ್ರರಾಗಿ ಈ ಮಹನೀಯರಾದಂತಹವರಿಗೆ ಜನನವನ್ನು ಕೊಡ್ತಾರೆ. ಆ ಮಹನೀಯರು ಹುಟ್ಟಿದ ಕ್ಷಣದಿಂದ ಮೀನಾಕ್ಷಿ ಅಮ್ಮನವರ ಸನ್ನಿಧಿಯಲ್ಲೇ ಬೆಳೀತಾ ಬರ್ತಾರೆ ಅವರು. ಆ ತಂದೆ ತಾಯಿಗೆ ಯೋಚನೆ ಆಗುತ್ತೆ, ಈ ಮಗು ಯಾರು ಪಾಲಿಸ್ತಾರೆ ಮೀನಾಕ್ಷಿ ಸನ್ನಿಧಿಯಲ್ಲಿ, ಈ ಅನಾಥನಾಗಿ ನಾನು ಈ ಮಗುನ ಬಿಟ್ಟು ಹೋಗೋಕ್ಕಾಗತ್ತಾ, ಈ ತಾಯಿ ಕೇಳುವಂಥದ್ದು ಸಮಂಜಸವಾಗಿದೆಯಾ ಅಂತ ಕೇಳ್ತಾರೆ. ಇಲ್ಲ, ಬಿಟ್ಟು ಹೋಗಲೇಬೇಕು ಅಂತ ಹೇಳಿ ಅಲ್ಲಿದ್ದಂತಹ ಧರ್ಮಾಧಿಕಾರಿಗಳಿಗೆ ಹೇಳಿ ಇವರು ಆ ಮಗುನ ಸನ್ನಿಧಿಯಲ್ಲೇ ಬಿಟ್ಟು ಹೋಗ್ತಾರೆ. ಸನ್ನಿಧಿಯಲ್ಲೇ ಬಿಟ್ಟಾಗ ಎಷ್ಟೋ ದಿನಗಳಲ್ಲೂ ಅವ್ರಿಗೆ ತಡ್ಕೊಳ್ಳದೆ ಇರುವಂತಹ ಒಂದು ಕಷ್ಟ, ಈ ಮಗು ಹೇಗೆ ಬೆಳೆಯುತ್ತೆ ಅಂತ. ಮತ್ತೆ ಬಂದು ನೋಡ್ತಾರೆ, ಮಗು ಹೇಗೆ ಬೆಳೀತಾ ಇದೆ, ಯಾರು ಊಟ ತಿಂಡಿ ಕೊಡ್ತಾ ಇದ್ದಾರೆ, ಹಾಲು ಯಾರು ಕೊಡ್ತಾ ಇದ್ದಾರೆ ಅಂತ. ಸೂಕ್ಷ್ಮ ಸ್ವರೂಪದಲ್ಲಿ ಮೀನಾಕ್ಷಿ ಅಮ್ಮನವರೇ ಆ ಮಗುನ ಪಾಲನೆಯನ್ನು ಮಾಡುತ್ತೆ. ಇದು ಅತ್ಯದ್ಭುತವಾದಂತಹ ಒಂದು ಸನ್ನಿವೇಶ ಇದು. ಹದಿನಾರು ಸಾವಿರದ ಏಳರಿಂದ ಹದಿನಾರು ಸಾವಿರದ ಎಂಟರ ಇಸವಿಯಲ್ಲಿ ನಡೆದಿರುವಂತಹ ಒಂದು ಪ್ರಸಂಗ. ಈ ಪ್ರಸಂಗದಲ್ಲಿ ಆ ಕುಳಂದೈ ಆನಂದನಾಥರ್ ಅನ್ನೋ ಒಬ್ಬರಿಗೆ ಆ ಪೂರ್ವಾಶ್ರಮದ ತಂದೆ ತಾಯಿ ಬಿಟ್ಟು ಹೋದ ನಂತರ ಎಷ್ಟೋ ಜನ ಬಂದು ದೀಕ್ಷೆಯನ್ನು ಕೊಡ್ತಾರೆ. ಅಮ್ಮನವರು ನೇಮಿಸಿ ಇವರಿಗೆ ದೀಕ್ಷೆ ಕೊಡಬೇಕು ಅಂತ ಹೇಳಿ ಒಬ್ಬರನ್ನ ಗುರುಗಳನ್ನ ಕಳಿಸ್ಕೊಡ್ತಾರೆ. ದೀಕ್ಷೆ ಪಂಚಾಕ್ಷರಿ ದೀಕ್ಷೆಯನ್ನು ತಗೋತಾರೆ ಅವರು. ಪಂಚಾಕ್ಷರಿ ದೀಕ್ಷೆಯನ್ನು ತಗೊಂಡು ಕಾಶಿಗೆ ಹೋಗ್ತಾರೆ. ಕಾಶಿಯಲ್ಲಿ ಎಷ್ಟೋ ವರ್ಷ ಆರಾಧನೆಯನ್ನು ಮಾಡ್ತಾರೆ. ಕಾಶಿಯಲ್ಲಿ ಆರಾಧನೆ ಮಾಡಿ ಮತ್ತೆ ಮಧುರೈ ಸನ್ನಿಧಿಗೆ ಬರ್ತಾರೆ ದೊಡ್ಡವರಾದ್ಮೇಲೆ. ಮಧುರೆಯಲ್ಲಿ ಮತ್ತೆ ಇದ್ದು ವಿಪರೀತವಾದಂತಹ ಶ್ರೀಚಕ್ರ ಅರ್ಚನೆ, ಶ್ರೀ ಶ್ರೀವಿದ್ಯಾ ಆರಾಧನೆಯನ್ನು ಮಾಡಿ, ಪಂಚದಶಾಕ್ಷರಿ ಷೋಡಶಾಕ್ಷರಿಯನ್ನು ಮಾಡಿ, ಅಮ್ಮನವರಿಗೆ ವಿಪರೀತವಾದಂತಹ ಅನುಷ್ಠಾನವನ್ನು ಮಾಡಿ, ಆ ತಪೋಶಕ್ತಿ ಮಂತ್ರಶಕ್ತಿಯಿಂದ ಎಷ್ಟೋ ಬಾರಿ ಅವರು ಅವರ ದೇಹವನ್ನು ಬಿಟ್ಟು ಸಹ ಬೇರೆ ಕಡೆ ಹೋಗಿ ಬೇರೆ ದೇಹವನ್ನು ತಗೊಂಡು ಸಾಕಷ್ಟು ಕೈಂಕರ್ಯಗಳನ್ನು ಮುಗಿಸ್ಕೊಂಡು ಈ ದೇಹಕ್ಕೆ ಬಂದಿರುವಂತಹದ್ದು ತೋರಿಸ್ಕೊಡ್ತಾರೆ. ಅವರು ಸಿದ್ಧಪುರುಷರಾಗಿರ್ತಾರೆ. ಆ ಕುಳಂದಯ್ಯ ಆನಂದನಾಥ ಸ್ವಾಮಿಯ ಸನ್ನಿಧಿ ಅಥವಾ ಅವರ ಒಂದು ಸಮಾಧಿ ಮೀನಾಕ್ಷಿ ಅಮ್ಮನವರ ದೇವಸ್ಥಾನದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಮೀನಾಕ್ಷಿ ಅಮ್ಮನವರ ದರ್ಶನ ಎಷ್ಟು ಫಲಿತವೋ ಇವರ ದರ್ಶನವೂ ಅಷ್ಟೇ ಫಲಿತವಾಗಿರುತ್ತೆ. ಒಂದು ದೊಡ್ಡ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿ ಅವರ ಸನ್ನಿಧಿಯಲ್ಲಿ ಆರಾಧನೆ ಇವತ್ತಿಗೂ ನಡೀತಾ ಇದೆ. ಆ ತ್ರಿಪುರ ಸುಂದರಿ ಅವರ ತಾಯಿಯ ಹೆಸರು ತ್ರಿಪುರ ಸುಂದರಿ ಆಗಿರೋದ್ರಿಂದ ಸಾಕ್ಷಾತ್ ಅವರು ತ್ರಿಪುರ ಸುಂದರಿಯ ಗರ್ಭದಿಂದಲೇ ಬಂದವರು ಅನ್ನೋ ಒಂದು ಭಾವನೆ ಇವತ್ತೂ ಇದೆ ಅವರಿಗೆ. ಚಮತ್ಕಾರವಾಗಿರುವಂತಹ ಒಂದು ಸನ್ನಿಧಿ ಅಥವಾ ಸನ್ನಿವೇಶ ಅಂತಂದ್ರೆ, ಆ ತ್ರಿಪುರ ಸುಂದರಿ ಅಮ್ಮನವರು ಕಾಲ ಆಗುವಂತಹ ಸಮಯದಲ್ಲಿ ಇವರಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಒಬ್ಬರು ಕೊಳಂದೈ ನಂದನಾಥರ್ ಅಂತ ಹೇಳಿ ಅಮ್ಮನವರ ಪಾದದಲ್ಲಿ ಸೇರ್ತಾರೆ. ಇನ್ನೊಬ್ಬರು ಲೌಕಿಕ ಜೀವನದಲ್ಲೇ, ಲೌಕಿಕ ಸಾಂಸಾರಿಕ ಜೀವನದಲ್ಲೇ ಇರ್ತಾರೆ ಅವರು. ಅವರಿಗೆ ಒಂದು ಕ್ಷೋಭೆ ಏನು ಅಂತಂದ್ರೆ, ಇಂತಹ ಶಕ್ತಿಯುತವಾದಂತಹ ತಂದೆ ತಾಯಿಗಳನ್ನ ನಾವು ಕಳ್ಕೊತೀವಿ ಅಥವಾ ತಂದೆ ತಾಯಿಗಳು ನಮ್ಗೆ ಇಲ್ಲದೆ ಆಗ್ತಾರಲ್ವಾ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ, ಆ ಸಣ್ಣ ಹುಡುಗ ಅವ್ರ ಗುರುಗಳ ಹತ್ರ ಹೋದಾಗ, ನಿಮ್ಮ ತಾಯಿಯ ಕ್ರಿಯೆ ಮಾಡು, ನೀನು ಹೋಗು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅಲ್ಲಿ ನಿನಗೆ ವಿಶೇಷವಾದಂತಹ ಸೂಚನೆ ಸಿಗುತ್ತೆ ಅಂತ. ಅವರ ತಾಯಿಯ ಒಂದು ಕ್ರಿಯೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಶರೀರವನ್ನ ಅಗ್ನಿಸ್ಪರ್ಶ ಮಾಡುವಂತಹದ್ದು ಬಹಳ ಸಾಮಾನ್ಯ. ಅಗ್ನಿಸ್ಪರ್ಶವಾಗ್ತಾ ಇರಬೇಕಾದ್ರೆ ಎಲ್ಲ ಮುಗಿದ ನಂತರ ಅವ್ರು ಹುಟ್ಕೊಂಡಂತಹ ಸೀರೆ ಆಭರಣಗಳು ಬೆಂಕಿಗೆ ತಾಕದೆ, ಬೆಂಕಿಗೆ ಸ್ಪರ್ಶವಿಲ್ಲದೆ ಹೊಸ ವಸ್ತ್ರ ಹಾಗೂ ಹೊಸ ಆಭರಣದ ರೂಪದಲ್ಲಿ ಇವರಿಗೆ ವಾಪಸ್ ಸಿಗುತ್ತೆ. ಇವತ್ತಿಗೂ ಆ ಒಂದು ಜಿಲ್ಲೆಯಲ್ಲಿ ಆ ಒಂದು ಆಭರಣಗಳನ್ನ, ಆ ಒಂದು ಸೀರೆಯನ್ನ ಒಂದು ಪೆಟ್ಟಿಗೆಯಲ್ಲಿಟ್ಟು ವರ್ಷಕ್ಕೆ ಒಂದು ದಿನ ಅದನ್ನು ತೆಗೆದು ಸಮಾರಾಧನೆ ಮಾಡ್ತಾರೆ. ಆ ತ್ರಿಪುರ ಸುಂದರಿ ಅಮ್ಮನವರು ಸಹ ಸಾಕ್ಷಾತ್ ಲಲಿತೆಯ ಸ್ವರೂಪವೇ ಆಗಿದ್ದು ಕುಳಂದಯ ಆನಂದನಾಥರಿಗೆ ಸ್ವಾಮಿಗೆ ಒಂದು ಜನನವನ್ನು ಕೊಟ್ಟು ವಿಶೇಷವಾದಂತಹ ಸೂಚನೆ ಹಾಗೂ ವಿಶೇಷವಾದಂತಹ ಶಕ್ತಿಯನ್ನ ಈ ಪ್ರಪಂಚಕ್ಕೆ ತಗೊಂಡ್ಬರ್ತಾರೆ.
ಸಾಕಷ್ಟು ಗ್ರಂಥಗಳಲ್ಲಿ ಕೊಳಂದೈ ನಂದನಾಥ ಸ್ವಾಮಿಗಳ ವಿವರವನ್ನು ಹೇಗೆ ಹೇಳ್ತಾರೆ ಅಂತಂದ್ರೆ, ಇವರು ಸಾಕಷ್ಟು ಪರಕಾಲ ಪ್ರವೇಶ ಅಂದ್ರೆ ಪರಕಾಯ ಪ್ರವೇಶ ಮಾಡ್ತಾ ಮಾಡ್ತಾ ಇವರ ಶರೀರಕ್ಕೆ ಸುಮಾರು ಮುನ್ನೂರಿಂದ ನಾನ್ನೂರು ವರ್ಷ ಆಗಿರಬಹುದು ಅಂತಲೂ ಹೇಳ್ತಾರೆ. ಕಾಶಿಯಲ್ಲೇ ಇವರ ಒಂದು ಅಂತ್ಯ ಆಗಿತ್ತು. ಇವರು ಬೇರೆ ಶರೀರವನ್ನು ತಗೊಂಡಿದ್ರು. ಕಾಶಿಯಿಂದ ವಾಪಸ್ ಇಲ್ಲಿಗೆ ಮಧುರೈ ಬರೋಷ್ಟರೊಳಗೆ ಇನ್ನೆರಡು ಶರೀರವನ್ನು ಬದಲಾಯಿಸಿಕೊಂಡು ಮಧುರೈಗೆ ಬಂದಿದ್ರು. ಮಧುರೆಯಲ್ಲಿ ಅವರು ಕೊನೆಯಾಗಿ ಶರೀರವನ್ನ ಬಿಟ್ಟು ಅಮ್ಮನವರಲ್ಲಿ ಅಂತರ್ಗತರಾದರು ಅಂತಲೂ ಹೇಳ್ತಾರೆ. ಎರಡು ರೀತಿಯಾದಂತಹ ಕಥೆಗಳೂ ಇದೆ. ಇಲ್ಲ ಇವರು ಮಧುರೆಯಲ್ಲೇ ಇದ್ದು ಎಲ್ಲವನ್ನೂ ಇಲ್ಲೇ ನಡೆಸಿದ್ರು ಅಂತನೂ ಇದೆ. ಅವರ ಗುರುಗಳ ಸಮ್ಮುಖದಲ್ಲಿ ಕಾಶಿಗೆ ಹೋಗಿ ಬಂದಂಥದ್ದು ಹೇಳ್ತಾರೆ. ಆದರೆ ಇಂತಹ ಮಹಾನ್ ಅದ್ಭುತವಾದಂತಹ ರೋಮಾಂಚಿತವಾದಂತಹ ಶ್ರೀಚಕ್ರಾರಾಧಕರು, ಶ್ರೀವಿದ್ಯಾರಾಧಕರ ಒಂದು ಸನ್ನಿಧಿಯೇ ಬಹಳ ಶಕ್ತಿಯುತವಾದಂಥದ್ದಾಗಿರುತ್ತೆ. ರಮಣ ಮಹರ್ಷಿಗಳ ಸನ್ನಿಧಿಯ ಪಕ್ಕದಲ್ಲಿ ಶೇಷಾದ್ರಿ ಸ್ವಾಮಿಗಳು ಅಂತ ಹೇಳಿ ಇದ್ದಾರೆ. ಆ ಶೇಷಾದ್ರಿ ಸ್ವಾಮಿಗಳು ಹದಿನೆಂಟು ಸಾವಿರದ ಇಸ್ವಿಯಲ್ಲಿ ಕೊಳಂದೈ ನಂದನಾಥ ಸ್ವಾಮಿನವರ ಸನ್ನಿಧಿಗೆ ಬಂದು ವಿಶೇಷವಾದಂತಹ ಅರ್ಚನೆ ಅಭಿಷೇಕಗಳನ್ನು ಮಾಡಿ ಇಲ್ಲಿ ಸ್ವಾಮಿಗೆ ಗೋಪುರದ ಶಿಖರದ ಪೂರ್ಣಾಭಿಷೇಕ ಹಾಗೂ ಕುಂಭಾಭಿಷೇಕಗಳನ್ನು ನಡೆಸ್ತಾರೆ. ಮಹಾತ್ಮರು ಮಹಾತ್ಮರನ್ನು ನೋಡುವಂತಹ ಒಂದು ಸನ್ನಿವೇಶ ಆಗುತ್ತೆ ಅಲ್ಲಿ. ಅಂತಹ ಒಂದು ಭಕ್ತಿ, ಅಂತಹ ಒಂದು ವಿಪರೀತವಾದಂತಹ ಆರಾಧನಾ ಶಕ್ತಿ ಅಮ್ಮನವರು ನಮಗೂ ಕೊಡಲಿ ಅಂತ ನಾವು ಎಲ್ಲರ ಹತ್ರ ಪ್ರಾರ್ಥನೆ ಮಾಡಬೇಕು. ಇಂತಹ ಸನ್ನಿವೇಶ ಎಲ್ಲರಿಗೂ ಸಿಗಲ್ಲ, ಅತಿ ದುರ್ಲಭವಾಗತ್ತೆ. ನಾವು ಅರ್ಧ ಗಂಟೆ ಜಪ ಮಾಡಕ್ಕೆ ಕೂತ್ಕೊಳ್ಳೋಷ್ಟರೊಳಗೆ ನಮಗೆ ಫೋನ್ ಬರುತ್ತೆ, ನಮ್ಮಮ್ಮ ತರಕಾರಿ ತಗೊಂಬ ಅಂತ ಕರೀತಾರೆ, ಇನ್ಯಾರೋ ಇನ್ನೇನೋ ಮಾಡು ಅಂತ ಕರೀತಾರೆ. ಇಂತಹ ಮಹಾತ್ಮರು ಹೇಗೆ ಅಮ್ಮನವರ ಅನುಷ್ಠಾನ ಈ ಮಟ್ಟಿಗೆ ಮಾಡಿ ತಾಯಿಯೇ ಕೆಳಗಿಳಿದು ಬಂದು ಮಾತಾಡಿಸುವಂತಹ ಸ್ಥಿತಿಗೆ ಹೋಗ್ತಾರೆ ಅಂತಂದ್ರೆ, ಅವರ ದರ್ಶನ ಪಡ್ಕೊಂಡ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ಯಾರ್ಯಾರು ಮಧುರೈ ಮೀನಾಕ್ಷಿ ಅಮ್ಮನವರ ದರ್ಶನಕ್ಕೆ ಹೋಗ್ತಿರೋ ಎಲ್ಲರೂ ಕೊಳಂದೈ ಆನಂದನಾಥ ಸ್ವಾಮಿಗಳ ಒಂದು ದರ್ಶನವನ್ನು ಪಡೆದು ಬರುವಂಥದ್ದು ಬಹಳ ಪ್ರಮುಖ ಘಟ್ಟ ಅಂತ ಹೇಳಿ ಹೇಳ್ತೀವಿ.
ದೇಹ ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗ್ತಾರಲ್ವಾ, ಅಂದ್ರೆ ಫಸ್ಟ್ ದೇಹ ಏನಾಗುತ್ತೆ, ಅದು ಆ ಬಿಟ್ಟಿರೋ ದೇಹ ಇನ್ನೊಂದು ಇನ್ನೊಂದು ದೇಹ
ಸಾಕಷ್ಟು ಜಾಗಗಳಲ್ಲಿ ಇದರ ಒಂದು ಉಲ್ಲೇಖ ಸರಿಯಾಗಿಲ್ಲ.
ಹ್ಮ್
ಅವರಿಗೆ ಇನ್ನೂರಿಂದ ಮುನ್ನೂರು ವರ್ಷಗಳ ಒಂದು ಸಮಯಾವಕಾಶ ಅಥವಾ ಕಾಲಾವಕಾಶ ಅಥವಾ ಕಾಲಘಟ್ಟ ಇತ್ತು ಅಂತ ಮಾತ್ರ ಹೇಳ್ತಾರೆ. ಆ ಹಳೆಯ ಶರೀರ ಏನಾಗುತ್ತೆ, ಇನ್ನೊಂದು ಶರೀರ ತಗೊಂಡಿದ್ದೇನಾಗುತ್ತೆ ಅನ್ನೋದು ಹೇಳಲ್ಲ. ಆದರೆ ಕೊಳಂದೈ ನಂದನಾಥ ಸ್ವಾಮಿಗಳ ಮೂಲ ಶರೀರ ಅಲ್ಲಿ ಸಮಾಧಿಯಾಗಿದೆ ಅಂತ ಮಾತ್ರ ಹೇಳ್ತಾರೆ.
ಹ್ಮ್.
ಸ್ಕ್ರೀನಲ್ಲಿ ನೀವು ನೋಡುವಂತಹ ಸ್ವಾಮಿಗಳು ಕುಳಂದೈ ನಂದನಾಥ ಸ್ವಾಮಿಗಳು ಅಲ್ಲಿ ಅಮ್ಮನವರ ಸನ್ನಿಧಿಯಲ್ಲೇ ಬೆಳೆದು ಅಮ್ಮನವರ ಪ್ರಸಾದವನ್ನ, ಅಮ್ಮನವರ ಮಂತ್ರಾನುಷ್ಠಾನಗಳನ್ನು ಮಾಡಿ ಹೊರಗೆ ಬರುವಂತಹವರು. ಐದರಿಂದ ಆರು ವಯಸ್ಸಿನಲ್ಲೇ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ, ತ್ರಿಶತಿ ಮುತ್ತ ಮುಂತಾದ ತಿರುಪುಗಳು ಇಂಥದನ್ನೆಲ್ಲ ಬಹಳಷ್ಟು ದಿಟ್ಟದಿಂದ ಅವರು ಆರಾಧನೆ ಮಾಡಿ ಅದನ್ನು ಸ್ಪಷ್ಟವಾಗಿ ಹೇಳಿ ಅಮ್ಮನವರನ್ನ ವರಪ್ರಧಾನವಾಗಿ ಅಮ್ಮನವರಿಗೆ ಮಗುವಾಗಿ ಈ ಮಗುನ ಅಮ್ಮನವರ ಸನ್ನಿಧಿಯಲ್ಲಿ ನೋಡ್ಬೋದಾಗಿತ್ತು. ಆ ಕಾಲದಲ್ಲಿ ನಾವಿಲ್ಲ ಅನ್ನೋ ಒಂದು ಭಾವನೆ ನಮಗೆ ಬರುತ್ತೆ ಇವತ್ತು. ಆ ಭಾವನೆ ಕಮ್ಮಿ ಆಗಲಿ ಅಂತ ಹೇಳಿ ನೀವೆಲ್ಲರೂ ಹೋಗಿ ಆ ಕುಳಂದೈ ಆನಂದನಾಥ ಸ್ವಾಮಿಗಳ ಸನ್ನಿಧಿಯನ್ನು ದರ್ಶನ ಮಾಡಿ, ಪ್ರದಕ್ಷಿಣೆ ಮಾಡಿ, ಅಲ್ಲಿ ಕುತ್ಕೊಂಡು ಜಪ ತಪ ಅನುಷ್ಠಾನಗಳನ್ನು ಮಾಡಿದ್ರೆ ಆ ಶಕ್ತಿ ಕಿಂಚಿತ್ತಾದರೂ ನಮಗೆ ಬರುತ್ತೆ ಅನ್ನೋ ಒಂದು ಅಪೇಕ್ಷೆ.
ಹೌದು, ತುಂಬ ಚೆನ್ನಾಗಿ ವಿವರಿಸಿದ್ದೀರಾ ಗುರುಗಳೇ. ಈ ಕತೆ ಆ್ಯಕ್ಚುಲಿ ಯಾರಿಗೂ ಗೊತ್ತಿರಲಿಲ್ಲ ಅಂತ ನಾನು ಅನ್ಕೊಂತೀನಿ. ತುಂಬ ಚೆನ್ನಾಗಿದೆ.
ಹೌದು.